ಯಾವುದೇ ಧರ್ಮದ ಭೇದ ಭಾವ ಇಲ್ಲದೆ ನನ್ನ ಬಾಜುಕ ಕ್ರಿಶ್ಚಿಯನ್ ಬಾಂಧವ ನನ್ನ ಬಾಜುಕ ಮುಸ್ಲಿಂ ಬಾಂಧವ ಯಾವುದೇ ಧರ್ಮ ಅದು ಇದು ಏನು ಇಲ್ಲ ಕೋಮು ಗಲಭೆದೂ ಆಸ್ಪದ ಎಲ್ಲಾ ಧರ್ಮೀಯರು ಕೂಡ ಚಲಹೆ ಫಂಕ್ಷನ್ ಹಿಂದೂ ಮುಸ್ಲಿಂ ಕ್ಯಾಭಿ ಭೇದ್ ಭಾವ ಇದರ ದೊರೋ ಮಿಲ್ಗೆ ಕರ್ತೆ ಇದ್ ಮೇಲಾದ್ರಂದೆ ಹೊಸ ಬಿ ಜಾತ್ರ ಭಾವಿ ಕತೆ ಮೆರೆದರು ದಾನು ನಗರ ಹತ್ತಿ ಕೊಳದಿರದೆ ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ ಧಾರವಾಡ ಮಹಾನಗರದ ಬಹುತೇಕ ಓಣಿ ಓಣಿಗಳಲ್ಲಿ ಗಣೇಶ ಪ್ರತಿಷ್ಠಾಪನೆಗೊಳಿಸಲು ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಗಣೇಶೋತ್ಸವ ಸಂಭ್ರಮ ಆಚರಿಸಲು ಮಾಜಿ ಮೇಯರ್ ದಾನಪ್ಪ ಕಬ್ಬೇರವರ ಸಹಾಯ ಸಹಕಾರ ನೀಡಿದ್ದಾರೆ ಎಂದು ನವೋದಯ ಯುವಕ ಸಂಘದ ಅಧ್ಯಕ್ಷರಾದ ಶಿವಯೋಗಿ ಬಾಯಿಕಟ್ಟಿರವರು ಹೇಳಿದರು ಶಂಕರ್ ಎಲಿಗಾರ್ ಮಾತನಾಡಿ ಹಲವಾರು ವರ್ಷಗಳಿಂದ ಹಿಂದೂ ಮುಸ್ಲಿಂ ಕ್ರೈಸ್ತ ಎಲ್ಲಾ ಸಮಾಜದವರು ಸೌಹಾರ್ದತೆ ಮೆರೆದಿದ್ದಾರೆ ಎಂದು ತಿಳಿಸಿದರು ಪೃಥ್ವಿ ಯುವಕ ಸಂಘದವರು ಹಿಂದೂ ಮುಸ್ಲಿಂ ಸೌಹಾರ್ದ ಸಮಾನತೆ ಸಾರಿದ್ದಾರೆ ಎಂದು ಸಿದಾನಂದ್ ಭಜಂತ್ರಿ ಹೇಳಿದರು ಲಕ್ಷ್ಮಣ್ ಜಮಿಹಾಳ್ ಮಾತನಾಡಿ ಹಿಂದೂ ಮುಸ್ಲಿಂ ಸಮುದಾಯದವರು ಯಾವುದೇ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಸಮಾನರು ಎಂದು ಹೇಳಿದರು ಪಿಂಟು ಬೆಳಗಾವಿ ವಾಲಿರವರು ಮಾತನಾಡಿ ಹಿಂದೂ ಧರ್ಮದ ಗಣೇಶ ಪ್ರತಿಷ್ಠಾಪನಗೊಳಿಸಲು ಎಲ್ಲಾ ಸಮಾಜದವರು ಸೌಹಾರ್ದತೆ ಅಗತ್ಯವಿದೆ ಎಂದರು ಈ ಸಂದರ್ಭದಲ್ಲಿ ನವೋದಯ ಯುವಕ ಸಂಘದ ಸದಸ್ಯರು ಪೃಥ್ವಿ ಯುವಕ ಸಂಘದ ಸದಸ್ಯರು ಇನ್ನಿತರರು ಉಪಸ್ಥಿತರಿದ್ದರು ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ನಮ್ಮ ದಾನು ನಗರ ಬಡಾವಣೆಯಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ನಾವು ನಮ್ಮ ಸಂಘ ನವೋದಯ ಯುವಕ ಸಂಘದ ಯುವ ಮಿತ್ರರು ಕೂಡಿ ಇಲ್ಲಿ ಮೂವತ್ತು ವರ್ಷಗಳಿಂದ ಗಣೇಶ ಹಬ್ಬವನ್ನು ಆಚರಣೆ ಮಾಡುತ್ತಾ ಇದ್ದೇವೆ ನಾವು ಪ್ರತಿ ವರ್ಷ ಅನ್ನ ಸಂತರ್ಪಣೆಯನ್ನು ಮಾಡುತ್ತೇವೆ ಹಾಗೂ ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ರೀ ರಂಗೋಲಿ ಸ್ಪರ್ಧೆ ಅವ ಈ ವರ್ಷ ಸ್ವಲ್ಪ ಒಂದೇ ಮಾಡಿದೀವ್ರಿ ಹೆಚ್ಚಾಗ್ಲಿಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಮಕ್ಕಳಿಗೆಲ್ಲ ನಾವು ಬುಕ್ಕದು ಕೊಟ್ಟಿರ್ತೇವ್ರಿ ಮತ್ತ ಬೇರೆ ಏರಿಯಾದೊಳಗ ಬೇರೆ ಬೇರೆ ಪಟ್ಟಿ ಬಹಳಷ್ಟು ಎದ್ದು ಈ ತರ ವಿಜೃಂಭಣೆಯಿಂದ ಮಾಡೋದು ಕಂಡಿರ್ತೀರಿ ಇದು ಸ್ಲಮ್ ಏರಿಯಾ ಇಲ್ಲೇ ಕಡಿಮೆ ಬಂಡವಾಳದೊಳಗ ನಾವು ಯುವಕರೆಲ್ಲ ಕೂಡ ನಮ್ಮ ಕೈಲೇ ಆದಷ್ಟು ಬಂಡವಾಳಗಳನ್ನು ಹಾಕಿ ಇಂಥ ವಿಜೃಂಭಣೆಯಿಂದ ಗಣಪತಿನೇ ಆಚರಣೆ ಮಾಡ್ತೀವ್ರಿ ಇಲ್ಲಿ ಗಣಪತಿನೇ ಆಚರಣೆ ಮಾಡೋ ಮುಂದರಿ ನಾವು ಯಾವುದೇ ಧರ್ಮದ ಭೇದ ಭಾವ ಇಲ್ಲದೆ ನನ್ನ ಬಾಜುಕ ಕ್ರಿಶ್ಚಿಯನ್ ಬಾಂಧವ ನನ್ನ ಬಾಜುಕ ಮುಸ್ಲಿಂ ಬಾಂಧವ ಯಾವುದೇ ಧರ್ಮ ಅದು ಇದು ಏನು ಇಲ್ಲಾರ್ದನ ಕೋಮು ಗಲಭೆ ಅಂತ ಇಂಥವ್ಕ ಯಾವುದಕ್ಕೂ ಆಸ್ಪದೆಯೇ ಕೊಡಲಾರ್ದೇ ಎಲ್ಲ ಧರ್ಮೀಯರು ಕೂಡಿಕೊಂಡು ವಿಜೃಂಭಣೆಯಿಂದ ಹಬ್ಬವನ್ನು ಆಚರಣೆ ಮಾಡುತ್ತೇವೆ ಹಾಗೂ ಅನ್ನ ಸಂತರ್ಪಣೆಯಲ್ಲಿ ನಾವು ಕಳೆದ ಮೂವತ್ತು ವರ್ಷಗಳಿಂದ ಮೊದಲನೇದಾಗಿ ಕ್ಯೂಡು ಮತ್ತು ಅಂಧ ಮಕ್ಕಳನ್ನ ನಾವು ಕರ್ಕೊಂಡ್ ಬಂದ್ರಿ ಒಂದು ನೂರು ಮಂದಿ ಬರ್ತಾರ್ರಿ ಅವರು ಅವ್ರ ಕೈಲಿಂದ ಫಸ್ಟ್ ಅವ್ರಿಗೆ ಅನ್ನ ಪ್ರಸಾದವನ್ನು ಮುಟ್ಟಿಸಿ ಆಮೇಲೆ ನಾವು ಮಹಾ ಜನತೆಗೆ ಅನ್ನ ಪ್ರಸಾದವನ್ನು ಮುಟ್ಟಿಸ್ತೇವಿ ಇದಕ್ಕೆಲ್ಲ ಕಾರಣ ನಮ್ಮ ಹಿರಿಯರಾದಂತ ದನಪ್ಪ ಕಬ್ಬೇರು ಹಾಗು ಇತರ ನಮ್ಮ ಹಳೆಯ ಸಂಘದ ಅಧಿಕಾರಿಗಳು ಸದಸ್ಯರು ಆದಂತ ಎಲ್ಲಾರು ಸಹಾಯ ಸಹಕಾರ ಬಹಳ ಐತಿರಿ ನಮ್ಗೆ ಎಲ್ಲ ಹುಡುಗರು ನಮ್ಮ ಮಾತು ಕೇಳ್ತಾರಿ ಹೀಗಾಗಿ ಇದನ್ನ ನಾವು ನಮ್ಮ ಹಿರಿಯರ ಮಾರ್ಗದರ್ಶನ ದಾನಪ್ಪ ಕಬ್ಬೇರ ಅವರು ಎಲ್ಲಾ ನಮ್ ಹಿರಿಯರದ ರೀ ಅವರ ಮಾರ್ಗದರ್ಶನದೊಳಗೆ ನಾವು ಪ್ರತಿ ವರ್ಷದಂತ ಈ ವರ್ಷವೂ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ದೇವ್ರಿ ಇಷ್ಟು ಹೇಳಿ ನನ್ನ ಮಾತು ಮುಗಿತೀನಿ ಜೈ ಶ್ರೀರಾಮ್ ನನ್ನ ಹೆಸರು ಶಿವಯೋಗಿ ಬಾವಿಕಟ್ಟಿ ಅಂತ ನಾ ಈಗಿನ ಸದ್ಯದ ವರ್ಷದಲ್ಲಿ ನಾನ್ ನವೋದಯ ಯೋಗ ಸಂಘದ ಅಧ್ಯಕ್ಷನಿದ್ದೇನೆ ನನ್ನ ಹೆಸರು ಶಂಕರ್ ಎಲ್ಗಾರ್ ನಾವು ಈ ಒಂದು ಗಣೇಶ ಚತುರ್ಥಿಯನ್ನು ಮೂವತ್ತು ವರ್ಷಗಳಿಂದ ಆಚರಿಸುತ್ತಾ ಬಂದಿದ್ದೇವೆ ಇಲ್ಲಿ ನಮ್ಮ ಹಿಂದೂ ಧರ್ಮದ ಎಲ್ಲ ಮಕ್ಕಳು ಮತ್ತು ಯುವಕರು ನನ್ನ ಮುಸ್ಲಿಂ ಬಾಂಧವರು ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು ಮತ್ತು ಇನ್ನೂ ಎರಡು ದಿವಸಗಳಲ್ಲಿ ಈದ್ ಮಿಲಾದ ಹಬ್ಬ ಬರ್ತದೆ ಅದಕ್ಕೂ ನಾವು ಅವ್ರಿಗೆ ಅಡ್ವಾನ್ಸ್ ಆಗಿ ಶುಭಾಶಯಗಳನ್ನು ಹೇಳುತ್ತಿದ್ದೇವೆ ಈ ನಾವು ಯಾವುದೋ ಒಂದು ಹಬ್ಬ ಮಾಡಿದ್ರೆ ಒಂದು ಮೊಹರಂ ಆಗಲಿ ಬೇರೆ ಯಾವುದೋ ಒಂದು ಹಬ್ಬ ಮಾಡಿದ್ರೆ ನಾವೆಲ್ಲರೂ ಒಗ್ಗೂಟ ಮಾಡ್ತೀವಿ ಯಾವುದು ಭೇದ ಭಾವ ಇಲ್ಲ ಎಲ್ಲರೂ ಒಂದು ಹಣತಂಬ್ರ ಅಂತ ನಾವು ಮಾಡ್ಕೊಂತ ಬಂದಿದ್ದೀವಿ ಇಲ್ಲಿ ನಾವು ಹಿಂಗ ಮುಂದುವರ್ಸ್ಕೊಂತ ಹೋದ್ರೆ ನಮ್ಮ ಎಲ್ಲಾ ಯುವಕರು ನಮಗೆ ಸಹಕಾರ ಕೊಡ ಬಂದಿದ್ದಾರೆ ನಮ್ಮ ಹಿರಿಯರಂತ ಕಬ್ಬೇರ್ ಅವರು ಮತ್ತೆ ನಮ್ಮ ಮಾಜಿ ಅಧ್ಯಕ್ಷರಂತ ಅಪ್ಪಣ್ಣ ಫ್ರಾನ್ಸಿಸ್ ಜೋಸಫ್ ಅವರು ಅನಿವಾರ್ಯಕನಕ್ಕೆ ಬಂದಿಲ್ಲ ಇನ್ಮಾಗ ಬರ್ತಾರ ಅವರು ಅವರು ನಮ್ಮ ಸಹಕಾರ ಕೊಡ್ತಾ ಇದ್ದಾರೆ ಅವ್ರ ಮಾರ್ಗದರ್ಶನದಿಂದ ನಾವು ಎಲ್ಲಾ ಈ ಮೂವತ್ತು ವರ್ಷಗಳಿಂದ ಈ ಹಬ್ಬವನ್ನು ಮಾಡ್ಕೊತಾ ಹೋಗ್ತಿದ್ದೇವೆ ಎಲ್ಲ ನನ್ನ ಯುವಕ ಮಿತ್ರರು ನಮಗೆಲ್ಲ ಬಹಳ ಸಹಕಾರ ಕೊಡ್ತಾರೆ ಮತ್ತೆ ಇನ್ನು ಮುಂದೆ ಬರುವ ಪೀಳಿಗೆ ನಾವು ಈ ಒಂದು ನಮ್ಮ ಮಾರ್ಗದರ್ಶನದಲ್ಲಿ ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ಉತ್ಸಾಹ ತರ್ಬೇಕಂದಾಗಿ ಮುಂದೆ ನಾವು ನಾವು ಪ್ರತಿ ವರ್ಷ ನಾವು ಇಷ್ಟು ದಿವಸ ನಾವು ರಂಗೋಲಿ ಸ್ಪರ್ಧಾ ಇದು ಮಾಡ್ತಿದ್ವಿ ಇನ್ನು ಯುವಕರು ನಮಗೆ ಮುಂದೆ ನಮಗೆ ಸಹಕಾರ ಕೊಟ್ರೆ ಆ ಯುವಕರನ್ನೆಲ್ಲ ಕೂಡ್ಕೊಂಡು ಕೆಲವೊಂದು ಸ್ಪರ್ಧಾ ಮಾಡಬೇಕಂತ ಯೋಚನೆ ಮಾಡಿದ್ದೀವಿ ಮುಂದಿನ ಇದಕ್ಕೆ ನಾವು ಹೇಳಿ ನನ್ನ ಒಂದೆರಡು ಮಾತುಗಳ ಮುಸ್ ಜೈ ಕರ್ನಾಟಕ ಜೈ ಹಿಂದ್ ಜೈ ಭರತ್ ಮಾತು ಮಲ್ಲಿಕಾರ್ಜುನ್ ಯರಿಕಪ್ಪ ಅಂತ ಮೂಲತಃ ಧಾನು ನಿವಾಸಿ ಕಳೆದ ಹದಿನೈದು ವರ್ಷದಿಂದ ನಾವು ಬೇರೆ ಕಡೆ ಹೋದ್ರು ಸಹಿತ ಇಲ್ಲಿ ಹಬ್ಬ ಆಚರಣೆಗೆ ಬರ್ತೇವೆ ವರ್ಷಕ್ಕೊಂದ್ಸಲ ಮೊಟ್ಟ ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ್ ಹಬ್ಬದ ಹಾರ್ದಿಕ ಶುಭಾಶಯಗಳು ಈ ಧಾನು ನಗರ್ ನವೋದಯ ಯುವಕ ಸಂಘ ಈ ಒಂದು ಸಂಘದಲ್ಲಿ ನಾವು ಕಳೆದ ಮೂವತ್ತು ವರ್ಷಕ್ಕಿಂತ ಹೆಚ್ಚಿಗೆ ಹೆಚ್ಚಿನ ಇದರ ಅವಧಿಯಿಂದ ಈ ಗಣೇಶ ಹಬ್ಬವನ್ನು ಸಣ್ಣದಾಗಿ ಸ್ಟಾರ್ಟ್ ಮಾಡ್ಕೊಂಡ್ ಬಂದು ಇವತ್ತು ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ ಇದಕ್ಕೆಲ್ಲ ಕಾರಣ ಅಂದ್ರೆ ನಾವು ಚಿಕ್ಕವರಿದ್ದಾವಾಗ ಏನೇ ಸ್ಟಾರ್ಟ್ ಮಾಡ್ಕೊಂಡ್ ಬಂದ್ವಿ ಅವಾಗ ನಮಗೆ ನಮ್ಮ ಹಿರಿಯ ದರ್ಶನ್ ಹಿರಿಯರ ಮಾರ್ಗದರ್ಶನದ ನಡೆಸ್ಕೊಂಡ್ ಬಂದ್ವಿ ಇವತ್ತು ಅದೇ ರೀತಿ ಇವತ್ತಿನ ನಮ್ಮ ಯುವಕ ಸಂಘರು ಯುವ ಮಿತ್ರ ಮಂಡಳಿಯವ್ರು ಏನ್ ನಡ್ಸ್ಕೊಂಡ್ ಹೊಂಟ್ರ ಬಹಳ ವಿಜೃಂಭಣೆಯಿಂದ ಯಾವ್ದೇ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಇದನ್ನ ಒಂದು ಭಾವೈಕ್ಯತೆಯಿಂದ ನಡ್ಸ್ಕೊಂಡ್ ಹೊಂಟ್ರ ಇದು ಬಹಳ ಖುಷಿ ಕೊಡುವಂತ ವಿಚಾರ ಪ್ರತಿ ವರ್ಷ ತಪ್ಪದೆ ಅನ್ನ ಸಂತರ್ಪಣೆ ಮಾಡ್ತಾರ ಇಲ್ಲಿ ಕಾಂಟ್ರಿಬ್ಯೂಷನ್ ಏನು ನಾವು ಸಹಾಯ ಅಥವಾ ದೇಣಿಗೆ ಅಂತ ಏನ್ ಕರಿತೀವಿ ತಮ್ಮ ವೈಯಕ್ತಿಕ ತಮ್ಮ ಮನಸ್ಸಿನ ಚಿರವಾಗಿ ಅವ್ರು ಕೊಡ್ತಾ ಬಂದಾರ ದೇವ್ರು ಈ ವಿಘ್ನೇಶ್ವರ ಅವ್ರಿಗೆ ಇನ್ನೂ ಹೆಚ್ಚಿನ ಆಯುಷ್ಯ ಆರೋಗ್ಯ ಸಂಪತ್ತು ಕೊಡ್ಲಿ ಅಂತ ನಾನು ಬಯಸ್ತೀನಿ ಈ ಒಂದು ನವೋದಯ ಸಂಘ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೆಳಿಲಿಲ್ಲ ಅಂತ ಹೇಳ್ತಾ ನಾನು ವಿಶ್ ಮಾಡ್ತೀನಿ ಎಲ್ಲರಿಗೂ ಧನ್ಯವಾದಗಳು ಇದೊಂದು ಅಣ್ಣ ಸಂತಾಪದಲ್ಲಿ ನಮ್ಮ ಕೆಲಸಕ್ಕೆ ಸಹಾಯ ಮಾಡುತ್ತಿದ್ದಂತ ನಮ್ಮ ಹೆಣ್ಣು ಮಕ್ಕಳಿಗೂ ಮತ್ತು ನಮ್ಮ ಇಲ್ಲಿ ಒಂದು ಅನ್ನ ಸಂತಾಪ ಹೆಚ್ಚು ಕಡಿಮೆ ಒಂದು ಎರಡ್ ಸಾವಿರ ಜನಕ್ಕೆ ನಾವು ಅನ್ನ ಸಂತರ್ಪಣೆ ಮಾಡ್ತೀವಿ ಪ್ರತಿ ವರ್ಷ ಅದಕ್ಕೆ ನಮ್ಮ ಮಕ್ಕಳು ನಮಗೆ ಸಹಾಯ ಮಾಡ್ತಾರೆ ಅವ್ರ ನಾವು ಕರೆದಾಗ ಬರ್ತಾರೆ ಅವ್ರು ನಮಗೆ ಸಹಕಾರ ಕೊಡ್ತಾರೆ ಹೊರಗಿನವ್ರು ಯಾರು ಕರ್ಸಂಗಿಲ್ಲ ಇಲ್ಲಿ ಒಂದು ಬಾಂಡೆ ತಿಕ್ಕೋದಾಗಿ ತೊಡಿದಾಗ ಎಲ್ಲ ನಮ್ಮ ಜನನ ಮಾಡ್ತೀವಿ ಅಡಿಗೆ ಮಾಡೋರು ಎಲ್ಲ ನಾವು ಯಾರಿಗೂ ಹೊರಗ್ ಕರ್ಸೋಂಗಿಲ್ಲ ಎಲ್ಲಾ ನಾವು ಮಾಡ್ತೀವಿ ನಾವು ಮಾಡ್ಕೊಂಡು ಸಹಕಾರ ಮಾಡ್ಕೊಂಡು ಹೋಗ್ತೀವಿ ಗಣೇಶ ಚತುರ್ಥಿಯನ್ನ ನಾವು ಹತ್ತೊಂಬತ್ತು ನೂರ ತೊಂಬತ್ತರಿಂದ ಇಲ್ಲಿ ಹಚ್ಚಿಕೊಳ್ಳದಲ್ಲಿ ಎಲ್ಲ ಸರ್ವಧರ್ಮದವರು ಸೇರಿಕೊಂಡು ನಾವಿಲ್ಲಿ ಇಲ್ಲಿ ಗಣೇಶ ಆಚರಣೆ ಮಾಡ್ತಾ ಬಂದಿದ್ದೇವೆ ಪ್ರತಿ ವರ್ಷನೂ ಮೊದಲು ಸಣ್ಣ ಇತ್ತು ಈಗೀಗ ನಮ್ಮ ನಗರದ ಎಲ್ಲ ಜನರು ಸೇರಿಕೊಂಡು ಎಲ್ಲ ಸಮಾಜ ಬಾಂಧವರು ಸೇರಿಕೊಂಡು ಎಲ್ಲ ಪ್ರೋತ್ಸಾಹ ಕೊಡ್ತಾ ಬರೋದ್ರಿಂದ ನಮಗೆ ಈಗ ಗಣೇಶ ಚತುರ್ಥಿಯನ್ನ ಇನ್ನೂ ಹೆಚ್ಚಿನ ಅದು ಅದುರಿಯಾಗಿ ಅನ್ನುವಂತದ್ದು ಭಾವನೆ ಇಲ್ಲಿ ನಮ್ಮ ಹತ್ತಿಕೊಳ ಗ್ರಾಮದಲ್ಲಿ ಹಿಂದೂ ಮುಸ್ಲಿಮ್ಸ್ ಅನ್ನುವಂತ ಭೇದ ಭಾವ ಆ ರೀತಿ ಯಾವುದು ಕೂಡ ಇಲ್ಲ ನಾವು ಎಲ್ಲರೂ ಕೂಡ ಒಂದು ಸಹೋದರ ಭಾವನೆಯಿಂದ ಈ ಗಣೇಶ ಉತ್ಸವನ ಮಾಡ್ಕೊಂತ ಬಂದಿದ್ದೇವೆ ಏನು ಕಾರ್ಯಕ್ರಮ ಅನ್ನುವಂಥದ್ದು ಈಗ ಏನಿಲ್ಲ ಸರ್ ಯಾಕಂದ್ರೆ ಮಳೆದು ಈ ತರ ಹಿಂಗ ಕಾರಣಕ್ಕೆ ಒಂದು ಕಾರ್ಯಕ್ರಮವನ್ನ ಮಾಡಿದ್ವಿ ಅವಾಗ ಈಗ ಏನು ಕಾರ್ಯಕ್ರಮಗಳನ್ನು ಯಾವ್ದು ಅಳವಡಿಸಿಲ್ಲ ಮುಂದಿನ ದಿನದಲ್ಲಿ ಸಹಕಾರ ಮತ್ತೆ ಮಾಡ್ತೀವಿ ಎಲ್ಲರಿಗೂ ನಮಸ್ಕಾರ ನಾಡಿನ ಸಮಸ್ತ ಜನತೆಗೆ ಗಣೇಶ ಚತುರ್ಥಿ ಹಾಗೂ ಈಗ ಬರ್ತಕ್ಕಂತಹ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನನ್ನ ಹೆಸರು ಚಿದ ಭಜಂತ್ರಿ ಹೇಳಿ ನಮ್ಮ ಹಿರಿಯರು ಇಲ್ಲಿ ಏನಿಲ್ಲ ಅಂತಂದ್ರು ಇಪ್ಪತ್ತೈದು ವರ್ಷದಿಂದ ಗಣೇಶ ಚತುರ್ಥಿಯನ್ನ ಆಚರಿಸ್ತಾ ಬಂದಿದ್ದಾರೆ ಪ್ರತಿ ವರ್ಷನು ಕೂಡ ಕೆಲವೊಂದು ರಂಗೋಲಿ ಆಟ ಆಮೇಲೆ ಚಸ್ ಕ್ಯಾರಂ ಆಮೇಲೆ ಸ್ಲೋ ಸೈಕ್ಲಿಂಗ್ ಆ ಸ್ಪೀಡ್ ಆಗಿ ಹೊಡೆದ್ ಎಲ್ಲರೂ ಬೀಳ್ತಿದ್ರು ಆಮೇಲೆ ಸ್ಲೋ ಬೈಕ್ ರೇಸ್ ಅಂದ್ರೆ ಗಾಡಿನ ಎಲ್ಲರೂ ಫಾಸ್ಟ್ ಆಗಿ ಹೊಡಿದ ಶಾಣೆತನ ಅಂತಾರ ಬಟ್ ಇಲ್ಲಿ ಸ್ಲೋ ಬೈಕ್ ರೇಸ್ ಅನ್ನ ಆಡಿಸ್ತಿದ್ವಿ ಆಂತರ ಪ್ರತಿಯೊಂದು ಗಣಪತಿ ಹಬ್ಬ ಬಂದಾಗ ಮಕ್ ಮಕ್ಕಳಿಗೆ ರಂಗೋಲಿ ಕಾಂಪಿಟೇಷನ್ ಇಂಥವೆಲ್ಲ ಇಟ್ಟು ಆಡಿಸ್ತಾ ಇದ್ವಿ ಈ ವರ್ಷ ಮಳೆ ಇರೋ ಕಾರಣ ನಾವು ಅವು ಯಾವ್ದು ಕಾಂಪಿಟೇಷನ್ ಮಾಡ್ಸಿಲ್ಲ ದಾನು ನಗರದಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇರೋದ್ರಿಂದ ಇಲ್ಲಿ ನಾವು ಇಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಯಾವ ವರ್ಷ ಮಾಡಲ್ಲ ಉಳಿತಿದ ಎಲ್ಲ ಕಾರ್ಯಕ್ರಮಗಳನ್ನ ವಿಜೃಂಭಣೆಯಿಂದ ಎಲ್ಲಾ ಧರ್ಮೀಯರು ಕೂಡ್ಕೊಂಡು ಅನತಮ್ ರಂಗ ಇಲ್ಲಿವರೆಗೂ ಕೂಡ ಯಾವುದೇ ಒಂದು ಸಮಸ್ಯೆಗಳ ಬರದೆ ಇರೋ ರೀತಿ ನಾವು ಪ್ರತಿ ವರ್ಷನು ಆಚರಿಸ್ತಾ ಬಂದಿದೀವಿ ಅದಕ್ಕೆ ನಮ್ ಜಮಾತಿನ ಹಿರಿಯರಾಗಿರ್ಬೋದು ಅಥವಾ ನಮ್ಮ ಇಲ್ಲಿ ಕರಮ್ಮ ದೇವಿ ಕಮಿಟಿ ಅವರಾಗಿರ್ಬೋದು ಇಲ್ಲಿ ಇರ್ತಕ್ಕಂತ ಯುವ ಮಿತ್ರ ಆಗಿರ್ಬೋದು ಎಲ್ಲಾರದು ಒಂದ ಭಾವನೆ ಇರೋದ್ರಿಂದ ನಮ್ಗೆ ಯಾವದು ಸಮಸ್ಯೆ ಆಗಲಾರ್ದ ಕೆಲವ್ ನಾವೆಲ್ಲ ಬೇರೆ ಕಡೆ ಕೇಳ್ತೇವೆ ಅಲ್ಲಿ ಅಲ್ಲಿ ಕಾಲು ತೋರಿದ್ರು ಇಲ್ಲಿ ಕಾಲು ತೋರಿದ್ರು ಅಲ್ಲಿ ಮಾಡಿದ್ರು ಇಲ್ಲಿ ಇದನ್ನ ಮಾಡಿದ್ರಂತೆ ಬಟ್ ನಮ್ಮ ಏರಿಯಾದೊಳಗೆ ಹೆಂಗೈತೆ ಅಂತಂದ್ರೆ ಒಂದು ಸಣ್ಣ ಉದಾಹರಣೆ ಆಗ್ಬೇಕು ಹಿಂದಕ್ಕೆ ಒಂದು ಸರ್ತಿ ಹಂಗೆ ನಾವು ಗಣಪತಿದ ನಮ್ಮ ಫ್ರೆಂಡಿಂದ ಡ್ಯಾನ್ಸ್ ಕಾಂಪಿಟೇಷನ್ ಅಂತ ನೋಡಕ್ಕೆ ಹೋಗಿದ್ವಿ ಇಲ್ಲಿ ಹಂಗೆ ಒಂದು ಸಣ್ಣ ಯಾರೋ ಪ್ರೊಡಾಕ್ಷ ಹಚ್ಚೋದ್ರಿಂದ ಬೆಂಕಿ ಹಾಕ್ತಿತ್ತು ಆವಾಗ ನಾವು ಯಾರೂ ಇರಲಿಲ್ಲ ಬಟ್ ಇರ್ತಕ್ಕಂಥ ಎಲ್ಲ ಅದ ನಮಾಜ್ ಮುಗಿಸ್ಕೊಂಡು ಹೋಗ್ತಕ್ಕಂಥ ನಮ್ಮ ಹಿರಿಯರು ಎಲ್ಲಾರು ಬಂದು ಅವತ್ತ ಅದನ್ನು ನಿಲ್ಲಿಸಿ ಮತ್ತೆ ನಮಗೆಲ್ಲ ಬೈದ್ ಒಬ್ಬರು ಇರ್ಬೇಕಂತ ಹೇಳಿ ಇದನ್ನು ಮಾಡಿ ಹಬ್ಬಗಳನ್ನು ಎಲ್ಲರ ಜೊತೆ ನಾವು ಆಚರಿಸುವಂತ ಒಂದು ನಮ್ಮ ದารಿದೀಪ ಹಾಗೆ ಕೊಟ್ಟಾರ ಅದಕ್ಕೆ ನಮ್ಮ ಹಿರಿರ್ಯೆ ನಾವೆಲ್ಲರೂ ಈ ಮುಕಾಂತರ ಇಲ್ಲಿ ಇರತಕ್ಕಂತ ಎಲ್ಲಾ ಯೋಮಂತರ ಕೂಡ ಅವರಿಗೆ ಧನ್ಯವಾದ ಅರ್ತವಿ ಯಾ ಕವಿ بھی ہے جو ہے ना फंक्शन जो, जो जो भी चला है फंक्शन हिंदू मुस्लिम क्या भी भेद भाव इधर नहीं है दोनों मिलके करते ईद मिलाद रंदे ओस अभी ಜಾತ್ರೆ ಇರಂದೆ ಯುರುಸ್ ರಂದೆ ಮೌಸನ್ ದರ್ಗಾ ಕರುಸ್ ರಂದೆ ಕೊನ್ಸ ಉನ್ವಿ ہمارےisme ಇನ್ವೋಲ್ ہوتے ಹಮಿ ಉನ್ಕಿಸ್ ಮೇ ಲೋ આજ ತಕ್ ಹಮಾರಾ इधर ಹಿಂದೂ ಮುಸ್ಲಿಂ ಕಾ ಕೊನ್ಸಾ بھی کچھ આજ ತಕ್ ಕಿದರ್ بھی ಫಂಕ್ಷನ್ ಸೆಕೆಂಡ್ ವಾಹನ ಬೇಕಾ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಗೆ ಭೇಟಿ ನೀಡಿ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನು ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು ಪ್ರತಿ ಭಾನುವಾರ ಮೇಳ ಇರುತ್ತದೆ ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ ನೀವು ಭೇಟಿ ನೀಡಬೇಕಾದ ಸ್ಥಳ ಓಲ್ಡ್ ಡಿಎಸ್ಪಿ ಸರ್ಕಲ್ ಬಿಎಸ್ಎಲ್ ಆಫೀಸ್ ನಿಯರ್ ಕೆಸಿ ಪಾರ್ಕ್ ಧಾರವಾಡ ಮೊಬೈಲ್ ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು